ವೆಂಕಟೇಶ್ ಅವರು ಸ್ಥಳೀಯ ಶಾಸಕರಾಗಿ ಕೆಲಸ ಮಾಡ್ತಾ ಇಲ್ಲ, ಮಗನನ್ನ ಮುಂದೆ ಬಿಟ್ಟುಕೊಂಡು ಆಡಳಿತವನ್ನು ದುರುಪಯೋಗ ಪಡಿಸ್ಕೊಂಡು ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಮಗನ್ನ ಮುಂದಿನ ದಿನಗಳಲ್ಲಿ ಚಾಲನೆಗೆ ತರಬೇಕು ಅಂತಕ್ಕಂಥ ದುರುದ್ದೇಶದಿಂದ ಎಂ ಎಲ್ ಎ ಪ್ರಧಾನಮಂತ್ರಿನೇ ಮಾಡ್ಲಿ, ನಮಗೇನು ಮಂತ್ರಿ ಮಗ ಬಂದಿಯಾನೆ ಅಂತ ಅಂದ್ರೆ ಬಹಳ ಬೆಚ್ಚಿ ಬೀಳ್ತಾರೆ. ಜೊತೆಗೆ ಅಧಿಕಾರಿಗಳನ್ನ ತುಚ್ಛವಾಗಿ ಕಾಣ್ತಕ್ಕಂಥ ಹವ್ಯಾಸವನ್ನು ಬೈ ಬೆಳೆಸ್ಕೊಂಡಿದ್ದಾರೆ.
ಅಲ್ಲೇನೇನು ಡೆವಲಪ್ಮೆಂಟ್ಸ್ ಆಗುತ್ತೆ ಒಂದಷ್ಟು ಮಾಹಿತಿ ನಿಮಗೂ ಬರುತ್ತಂತೆ, ನಿಜನಾ?
ನಿಮ್ ಕಾಲದಲ್ಲಿದ್ದಾಗ ಬಹಳ ನೆಮ್ಮದಿಯಾಗಿದ್ದೆವು ಸರ್, ಈಗ ನೆಮ್ಮದಿ ಕೆಟ್ಟ ಹೋಗಿದೆ, ನಿದ್ರೆ ಬರೋದಿಲ್ಲ, ಆಡಳಿತದಲ್ಲಿ ಹಸ್ತಕ್ಷೇಪ ಜಾಸ್ತಿ ಆಗಿದೆ. ನಿಮ್ಮ ಕಾಲನೇ ನಮಗೆ ರಾಮರಾಜ್ಯ ಇದ್ದಾಗಿತ್ತು, ಈಗ ರಾವಣ ರಾಜ್ಯ ಹೋಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಬಹುಶಃ ಇವತ್ತು ಮೈಸೂರು ನಿವೇದಿತ ನಗರದಲ್ಲಿ ಒಂದು ಎಂಬತ್ತು ಕೋಟಿಯಿಂದ ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಎಕರೆನಲ್ಲಿ ಮನೆ ಕಟ್ಟಿದ್ದಾರೆ ವೆಂಕಟೇಶ್ ಅವರು. ಅಷ್ಟು ಭವ್ಯವಾದ ಬಂಗ್ಲೆಯನ್ನ ಕಟ್ಟಿದ್ದಾರೆ. ಇಲ್ಲಿ ಪಿರಿಯಾಪಟ್ಟಣದಲ್ಲಿ ಸ್ಥಳೀಯವಾಗಿ ನೂರಾರು ಎಕರೆ ಜಮೀನು ಖರೀದಿ ಮಾಡಿದ್ದಾರೆ, ಇತ್ತೀಚೆಗೆ ಅಪಾರ್ಟ್ಮೆಂಟ್ ಕಟ್ಟಿದ್ದಾರೆ.
ಈಗ ಗುದ್ಲಿ ಪೂಜೆ ನೋಡಿ ಸರ್ಕಾರ ಬಂದು ಒಂಬತ್ತು ತಿಂಗಳಾದ್ರೂ ಗುದ್ಲಿ ಪೂಜೆ ನೋಡಿ ವರ್ಷ ಆಗಕ್ ಬಂತು ಸರ್, ಸರ್ಕಾರ ಬಂದ್ರೆ ಒಂದು ಗುದ್ಲಿ ಪೂಜೆನೂ ಆಗಿಲ್ಲ ಅಂತ ಹೇಳ್ತಿದ್ದಾರೆ.
ಯಾವುದೇ ಗುದ್ದಲಿ ಪೂಜೆಗಳಾಗಿಲ್ಲ, ಅಭಿವೃದ್ಧಿ ಕೆಲಸಗಳಾಗಿಲ್ಲ ಅಂತಕ್ಕಂಥದ್ದು ಜನರಿಗೆ ಜಗಜ್ಜಾಹೀರಾತಾಗೋಗಿದೆ. ಜೊತೆಗೆ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಒಂದು ಮೂವತ್ತು ಕೋಟಿ ಹಣನ ಆ ಚುನಾವಣಾ ಹತ್ತತ್ರ ಸಂದರ್ಭದಲ್ಲಿ ಮಂಜೂರಾತಿ ಮಾಡಿಸಿದ್ದೆ, ಅದನ್ನು ಹಾಗೆ ಹೋಲ್ಡ್ ಮಾಡಿಸಿದ್ದಾರೆ.
ಪಿರಿಯಾಪಟ್ಟಣ ಅವರ ಕರ್ಮಭೂಮಿ, ಪಿರಿಯಾಪಟ್ಟಣ ಹೆಡ್ ಕ್ವಾರ್ಟರ್. ಪಿರಿಯಾಪಟ್ಟಣದಲ್ಲಿ ಶಾಸಕರಿಗೆ ಮನೆ ಇಲ್ವಾ ಅಂತ ಸ್ವಲ್ಪ
ಮನೆ ಕಟ್ಟಿದ್ರೆ ಜನಗಳ ಒತ್ತಡ ಜಾಸ್ತಿ ಆಗುತ್ತೆ ಅನ್ನೋ ಭಾವನೆ ಇರಬಹುದು. ಕುಡಿದ ನೀರು ಅಲುಗಾಡ್ದಂಗೆ ರಾಜಕಾರಣ ಮಾಡಬೇಕು. ಈಗಾಗಲೇ ತೋಟದ ಮನೆ, ತೋಟದಲ್ಲೇ ಒಂದು ಮನೆ ಕಟ್ಕೊಂಡಿಯಾರಲ್ಲ, ಒಂದು ಐವತ್ತರವತ್ತು ಲಕ್ಷ ಒಂದು ಕೋಟಿ ಖರ್ಚು ಮಾಡಿ ಆ ಮನೆಯಲ್ಲಿ ಬಂದಾಗ ಹೋದಾಗ ಉಳ್ಕೊಂತಾರೆ. ಇನ್ನು ಉಳಿದ ದಿನಗಳಲ್ಲಿ ಬೆಂಗಳೂರು, ಮೈಸೂರು, ಮೈಸೂರಲ್ಲೂ ಮನೆ ಇದೆ, ಬೆಂಗಳೂರು ಇದೆ.
ನಿಮ್ಮನ್ನ ಟಾರ್ಗೆಟ್ ಮಾಡ್ತಕ್ಕಂಥ ಪ್ರವೃತ್ತಿ ಮುಂದುವರೆದ್ರೆ ನಿಮ್ಮ ಮುಂದಿನ ನಡೆ ಏನು?
ನಾವು ಬಹಳ ತಾಳ್ಮೆಯಿಂದ ಶಾಂತಿಯುತವಾಗಿ ಅವರ ಆಡಳಿತದ ವೈಖರಿಯನ್ನ ದೂರದೃಷ್ಟಿಯಿಂದ ನೋಡ್ತಾ ಇದ್ದೀವಿ. ಇದೇ ರೀತಿ ದೇಶದ ರಾಜಕಾರಣಕ್ಕೆ ಹೆಚ್ಚು ಕಿಚ್ಚನ್ನು ಹಚ್ಚಿದ್ರೆ ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ನಿರ್ಧಾರವನ್ನು ಮಾಡ್ತೀವಿ.
ನಿಮ್ಮ ಮಗ ಇಲ್ಲಿ ಡೈರೆಕ್ಟರ್ ಆಗ್ತಾರೆ, ಜನರಿಂದ ಆಯ್ಕೆ ಆಗ್ತಾರೆ, ಅಲ್ಲೂ ಕೂಡ ಡೈರೆಕ್ಟರಿಂದ ಆಯ್ಕೆಯಾಗಿ ಮೈಮೂಲ ಅಧ್ಯಕ್ಷ ಆಗ್ತಾರೆ. ಈಗ ಕೆ ವೆಂಕಟೇಶ್ ಅವ್ರ ಮಗರು ಕೂಡ ಕೆ ಡಿ ಪಿ ಸದಸ್ಯರು ಮತ್ತು ಆಶ್ರಯ ಕಮಿಟಿ ಸದಸ್ಯರು ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸಾಕಷ್ಟು ಹಸ್ತಕ್ಷೇಪ ಇದೆ ಪಿರಿಯಾಪಟ್ಟಣದ ಈ ಒಂದು ಆಡಳಿತ ವ್ಯವಸ್ಥೆ ಒಳಗಡೆ. ಸಚಿವರ ಮಗನ ಹಸ್ತಕ್ಷೇಪ ನೇರವಾಗಿದೆ. ಇಲಾಖೆ ಅಧಿಕಾರಿಗಳಿಗೆ ಫೋನ್ ಮಾಡೋದು ಮತ್ತು ಬೇರೆ ಬೇರೆ ವಿಚಾರಗಳಲ್ಲಿ ಹಸ್ತಕ್ಷೇಪ ಮಾಡ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇದು ನಿಜಾನ ಅಂತ?
ಜಗಜ್ಜಾಹೀರತ ಜಾಹೀರಾತಾಗಿರ್ತಕ್ಕಂಥ ಮಾತು. ವೆಂಕಟೇಶ್ ಅವರು ಸ್ಥಳೀಯ ಶಾಸಕರಾಗಿ ಕೆಲಸ ಮಾಡ್ತಾ ಇಲ್ಲ, ಮಗನನ್ನು ಮುಂದೆ ಬಿಟ್ಟುಕೊಂಡು ಆಡಳಿತವನ್ನು ದುರುಪಯೋಗ ಪಡಿಸ್ಕೊಂಡು ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಮಗನ್ನ ಮುಂದಿನ ದಿನಗಳಲ್ಲಿ ಚಾಲನೆಗೆ ತರಬೇಕು ಅಂತಕ್ಕಂಥ ದುರುದ್ದೇಶದಿಂದ ಎಮ್ ಎಲ್ ಎ ಇದು ಪ್ರಧಾನಮಂತ್ರಿನೇ ಮಾಡಲಿ, ನಮಗೇನು ಸಂದರ್ಭ ಬಂದಾಗ ಚಟುವಟಿಕೆಗಳಲ್ಲಿ ಭಾಗವಹಿಸೋದು ಸೂಕ್ತ. ಈಗಲೇ ಒಬ್ಬ ಶಾಸಕ ತಾಲೂಕಲ್ಲಿ ಮಾಡದೇ ಇರತಕ್ಕಂಥ ಆದೇಶಗಳನ್ನ ಮಾಡ್ತಕ್ಕಂಥ ಹವ್ಯಾಸವನ್ನು ಆ ಹುಡುಗ ಬೆಳೆಸ್ಕೊಂಡಿದ್ದಾನೆ. ಅದಕ್ಕೆ ಕಾರಣ ಅಪ್ಪನ ಸಂಪೂರ್ಣ ಬೆಂಬಲ.
ಅಧಿಕಾರಿಗಳು ಅಷ್ಟೇ ಬೆಚ್ಚಿ ಕೆಲಸ ಮಾಡ್ತಾರೆ. ತ್ರಿ ಮಗ ಬಂದಿಯಾನೆ ಅಂತ ಅಂದರೆ ಭಾಳ ಬೆಚ್ಚಿ ಬೀಳ್ತಾರೆ. ಜೊತೆಗೆ ಅಧಿಕಾರಿಗಳನ್ನು ತುಚ್ಛವಾಗಿ ಕಾಣ್ತಕ್ಕಂಥ ಹವ್ಯಾಸವನ್ನು ಬೈ ಬೆಳೆಸ್ಕೊಂಡಿದ್ದಾರೆ. ಮಾಹಿತಿ ಮಾಹಿತಿ ಬಂದಿದೆ.
ಏನು ಹೇಳ್ಕೊಳ್ತಾರೆ ಕೆಲವೊಂದು ಅಧಿಕಾರಿಗಳು ನಿಮಗೂ ಕೂಡ ಆಪ್ತರಿರ್ತಾರೆ, ಕೆಲವೊಂದು ಅನೆಸ್ಟೇ ಕೆಲಸ ಮಾಡೋರು ಇರ್ತಾರೆ, ಕೆಲವರು ಮಾದೇವರವರು ಇಷ್ಟಪಡೋರು ಇರ್ತಾರೆ. ಅಲ್ಲೇನೇನು ಡೆವಲಪ್ಮೆಂಟ್ಸ್ ಆಗುತ್ತೆ ಒಂದಷ್ಟು ಮಾಹಿತಿ ನಿಮಗೂ ಬರುತ್ತಂತೆ, ನಿಜನಾ?
ಖಂಡಿತ ಬರುತ್ತೆ. ಅಧಿಕಾರಿಗಳು ಏನಾದರೂ ಆಯಾ ತಪ್ಪಿ ನನಗೆ ಫೋನ್ ಮಾಡಿ ನನ್ನ ಯೋಗಕ್ಷೇಮ ವಿಚಾರಿಸುವಾಗ, ನಿಮ್ಮ ಕಾಲದಲ್ಲಿದ್ದಾಗ ಭಾಳ ನೆಮ್ಮದಿಯಾಗಿದ್ದೆವು ಸರ್, ಈಗ ನೆಮ್ಮದಿ ಕೆಟ್ಟೋಗಿದೆ, ನಿದ್ರೆ ಬರೋದಿಲ್ಲ, ಆಡಳಿತದಲ್ಲಿ ಹಸ್ತಕ್ಷೇಪ ಜಾಸ್ತಿ ಆಗಿದೆ, ನಿಮ್ಮ ಕಾಲನೇ ನಮಗೆ ರಾಮರಾಜ್ಯ ಇದ್ದಾಗಿತ್ತು, ಈಗ ರಾವಣ ರಾಜ್ಯ ಹೋಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಪಿರಿಯಾಪಟ್ಟಣ ಪಿರಿಯಾಪಟ್ಟಣನೇ ಈಗ ತಕ್ಷಣಕ್ಕೆ ಅವನು ಅವನ ಮಗ ಇಬ್ಬರೇನೆ, ಮಂತ್ರಿ ಮಂತ್ರಿ ಮಗ ಇಬ್ಬರೇ ಇಬ್ಬರೇ ಇಬ್ರು ಕಾನೂನು ವ್ಯಾಪ್ತಿಯೊಳಗೆ ಒಬ್ಬರು, ಕಾನೂನು ಮೀರಿ ಇಬ್ಬರು. ಹಾಂ, ಅಧಿಕಾರಿಗಳು ಯಾರ ಮಾತು ಕೇಳಿ ಯಾರ ಮಾತು ಬಿಡ್ತಾರೆ? ಈಗ ಹೇಳ್ತಾರೆ. ಆ ಮನುಷ್ಯ ಚುನಾವಣಾ ಸಂದರ್ಭದಲ್ಲಿ ಮಹಾದೇವು ಭಾಳಷ್ಟು ಭ್ರಷ್ಟಾಚಾರ ಮಾಡಿ ದುಡ್ಡು ಸಂಪಾದನೆ ಮಾಡಿದ್ದಾರೆ ಅಂತಕ್ಕಂಥ ಆರೋಪವನ್ನು ಮಾಡಿದ್ರು. ಬಹುಶಃ ಇವತ್ತು ಮೈಸೂರು ನಿವೇದಿತ ನಗರದಲ್ಲಿ ಒಂದು ಎಂಬತ್ತು ಕೋಟಿಯಿಂದ ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಎಕರೆನಲ್ಲಿ ಜ ಮನೆ ಕಟ್ಟಿದ್ದಾರೆ ವೆಂಕಟೇಶ್ ಅವರು. ಹೌದು, ಅಷ್ಟು ಭವ್ಯವಾದ ಬಂಗ್ಲೆಯನ್ನು ಕಟ್ಟಿದ್ದಾರೆ. ಇಲ್ಲಿ ಪಿರಿಯಾಪಟ್ಟಣದಲ್ಲಿ ಸ್ಥಳೀಯವಾಗಿ ನೂರಾರು ಎಕರೆ ಜಮೀನು ಖರೀದಿ ಮಾಡಿದ್ದಾರೆ. ಇತ್ತೀಚೆಗೆ ಅಪಾರ್ಟ್ಮೆಂಟ್ ಕಟ್ಟಿದ್ದಾರೆ. ಬೇರೆ ಬೇರೆ ಹೆಸರಿನಲ್ಲಿ ಬೇರೆ ಬೇರೆ ಆಸ್ತಿಗಳನ್ನು, ಬೇನಾಮಿ ಆಸ್ತಿಗಳನ್ನ ಮಾಡಿದ್ದಾರೆ. ಈಗ ಒಂದು ಚೌಲ್ಟ್ರಿ ಕಟ್ತಾ ಇದ್ದಾರೆ. ಇಷ್ಟೆಲ್ಲ ಆಸ್ತಿಯನ್ನು ಮಾಡೂ ಸಹ ನನ್ನನ್ನು ಭ್ರಷ್ಟ ಅಂಥೇಳಿ ನನ್ನ ಜನರಿಗೆ ದಾರಿ ತಪ್ಪಿಸಿದ್ರು. ಯಾ ಇವ್ರು ಇವ್ರಿಗೆ ನನ್ನ ಬಗ್ಗೆ ಹೇಳೋದಕ್ಕೆ ಯಾವ ನೈತಿಕತೆ ಇದೆ? ಜನನೂ ಜನ್ಮರಳೋ ಜಾತ್ರೆ ಮರಳೋ ಅನ್ನೋಗೆ ನಮ್ಮ ಕಾರ್ಯಕರ್ತರು ಅವರ ಹೇಳಿದ ಮಾತಿಗೆ ಕಿವಿಗೆ ಹಾಕಿ ಕಿವಿಗೊಟ್ಟು ಚುನಾವಣೆಯಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸಿದ್ರು. ಆ ನೋವನ್ನು ಈಗ ನಮ್ಮ ಕಾರ್ಯಕರ್ತರೆಲ್ಲ ಅನುಭವಿಸ್ತಾ ಇದ್ದಾರೆ.
ರಿಯಲೈಸ್ ಆಗಿದೆ ಪಿರಿಯಾಪಟ್ಟಣ ಜನಕ್ಕೆ.
ಆರು ಏಳು ಒಂಬತ್ತು ತಿಂಗಳಿಗೇ ರಿಯಲೈಸ್ ಆಗೋಗಿದೆ.
ಜನ ಹೇಳ್ತಾರೆ, ಯಾಕಂದರೆ ಮೊದಲೆಲ್ಲ ಶಾಸಕರಾದ್ಮೇಲೆ ನಾನು ಕೇವಲ ಪಿರಿಯಾಪಟ್ಟಣಕ್ಕೆ ಹೇಳ್ತಾ ಇಲ್ಲ, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ರಾಜ್ಯದ ಮುಖ್ಯಮಂತ್ರಿಗಳು ಸೇರಿದಂಗೆ ಬೆಳಗ್ಗೆದ್ರೆ ಗುದ್ಲಿ ಪೂಜೆಗಳಾಗ್ತಾ ಇದ್ರು. ಮಿನಿಸ್ಟರ್ ಆದ್ರು ಅಂದ್ರೆ ಒಂದಷ್ಟು ದೊಡ್ಡ ಮಟ್ಟದ ಯೋಜನೆಗಳು, ಪ್ಲ್ಯಾನ್ಗಳು, ಕೋಟ್ಯಾಂತರ ಅನುದಾನ ಬರ್ತಾ ಇತ್ತು. ಈಗ ಗುದ್ಲಿ ಪೂಜೆ ನೋಡಿ ಸರ್ಕಾರ ಬಂದು ಒಂಬತ್ತು ತಿಂಗಳಾದ್ರೂ ಗುದ್ಲಿ ಪೂಜೆ ನೋಡಿ ವರ್ಷ ಆಗಕ್ಕೆ ಬಂತು ಸರ್, ಸರ್ಕಾರ ಬಂದರೂ ಒಂದು ಗುದ್ಲಿ ಪೂಜೆನೂ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಮಾಡ್ತಾ ಇಲ್ವಾ ಗುದ್ಲಿ ಪೂಜೆ?
ನಾನು ಹೇಳೋದಕ್ಕಿಂತ ಸಾರ್ವಜನಿಕರು ಹೇಳ್ತಾರಲ್ಲ, ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಚು ಇಪ್ಪತ್ತ್ಮೂರರ ಚುನಾವಣೆ ಆದ ನಂತರ ಹೊಸ ಜನಪ್ರತಿನಿಧಿ ಆಯ್ಕೆ ಆದಮೇಲೆ ಯಾವುದೇ ಗುದ್ದಲಿ ಪೂಜೆಗಳಾಗಿಲ್ಲ, ಅಭಿವೃದ್ಧಿ ಕೆಲಸಗಳಾಗಿಲ್ಲ ಅಂತಕ್ಕಂಥದ್ದು ಜನರಿಗೆ ಜಗಜ್ಜಾಹೀರಾತಾಗೋಗಿದೆ. ಜೊತೆಗೆ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಒಂದು ಮೂವತ್ತು ಕೋಟಿ ಹಣನ ಆ ಚುನಾವಣಾ ಹತ್ತತ್ರ ಸಂದರ್ಭದಲ್ಲಿ ಮಂಜೂರಾತಿ ಮಾಡಿಸಿದ್ದೆ. ಅದನ್ನು ಹಾಗೆ ಹೋಲ್ಡ್ ಮಾಡಿಸಿದ್ದಾರೆ. ತಕ್ಷಣ ಮಾಡಿಸ್ಬಿಟ್ರೆ ಬಹುಶಃ ಮಾಜಿ ಶಾಸಕನ ಹೆಸರು ಬಂದ್ಬಿಡುತ್ತೆ ಅಂತಕ್ಕಂಥ ಭಯದಿಂದನೋ ಏನೋ ಅದನ್ನು ಈಗ ಹೋಲ್ಡ್ ಮಾಡಿಸ್ಕೊಂಡಿದ್ದಾರೆ. ನನ್ನ ಅನುದಾನ ಅವ್ರು ಗುದ್ಲಿ ಪೂಜೆ ಮಾಡ್ತಾರೆ. ಯಾವ್ಯಾವುದು ಅಂತ ಬೇಕಾದ್ರೆ ಪ್ರಶ್ನೆ ಹಾಕಲಿ, ನಾನು ಹೇಳ್ತೀನಿ ಇಂತಿಂಥ ಗ್ರಾಮಗಳಿಗೆ ಇಷ್ಟಿಷ್ಟು ಕೋಟಿ ಕೊಟ್ಟಿದ್ದೆ, ಇಷ್ಟಿಷ್ಟು ಕೋಟಿ ಹಣ ಮಂಜೂರಾತಿ ಆಗಿತ್ತು, ಡಾಕ್ಯುಮೆಂಟ್ ಕಚೇರಿಗಳಲ್ಲೇ ಸಿಗುತ್ತಲ್ಲ, ಅದಕ್ಕೆ ಆದೇಶದ ದಿನಾಂಕ ಮತ್ತು ಆದೇಶದ ಪತ್ರಗಳು ಕಚೇರಿಗಳಲ್ಲೇ ಸಿಗುತ್ತಲ್ಲ. ಆದ್ದರಿಂದ ಇವರಲ್ಲಿ ದ್ವೇಷ ಅಂತಕ್ಕಂಥ ಎರಡು ಅಕ್ಷರಕ್ಕೆ ಒತ್ತು ಕೊಡೋದು ಬಿಟ್ಟರೆ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಕಾಳಜಿ ಇಲ್ಲ.
ಸರ್, ನನಗೊಂದು ಕ್ಯೂರಿಯಾಸಿಟಿ ಇದೆ, ಯಾಕಂದರೆ ಪತ್ರಕರ್ತನಾಗಿ ನಾನು ಕೇಳ್ತೀನಿ. ಈಗ ನೀವು ಹೇಳಿದ್ರಿ ಹತ್ತತ್ರ ಎಂಬತ್ತರಿಂದ ನೂರು ಕೋಟಿ ಖರ್ಚು ಮಾಡಿ ಒಂದು ಎಕರೆ ಪ್ರದೇಶದಲ್ಲಿ ಮೈಸೂರಿನ ನಿವೇದಿತ ನಗರದಲ್ಲಿ ಒಂದು ಮನೆ ಕಟ್ತಿದ್ದಾರೆ. ಪಿರಿಯಾಪಟ್ಟಣ ಅವರ ಕರ್ಮಭೂಮಿ, ಪಿರಿಯಾಪಟ್ಟಣ ಹೆಡ್ ಕ್ವಾರ್ಟ್ರು. ಪಿರಿಯಾಪಟ್ಟಣದಲ್ಲಿ ಶಾಸಕರಿಗೆ ಮನೆ ಇಲ್ವಾ ಅಂತ ಸ್ವಂತ?
ಖಾಲಿ ನಿವೇಶನಗಳಿದೆ, ಅಲ್ಲಿ ಮನೆ ಕಟ್ತೀನಿ ಮನೆ ಮನೆ ಕಟ್ತೀನಿ ಅಂತ ಸಾರ್ವಜನಿಕರಿಗೆ ಜೇನುತುಪ್ಪ ಕುಡಿಸ್ತಾವ್ರೆ, ಮನೆ ಕಟ್ಟಿಲ್ಲ.
ಯಾಕೆ ಕಟ್ತಾರೆ ಸರ್?
ಮನೆ ಕಟ್ಟಿದ್ರೆ ಜನಗಳ ಒತ್ತಡ ಜಾಸ್ತಿ ಆಗುತ್ತೆ ಅನ್ನೋ ಭಾವನೆ ಇರ್ಬೋದು.
ಮನೆಗೆ ಬರ್ತಾರೆ
ಕುಡಿದ ನೀರು ಅಲುಗಾಡ್ದಂಗೆ ರಾಜಕಾರಣ ಮಾಡಬೇಕು. ಈಗಾಗಲೇ ತೋಟದ ಮನೆ, ತೋಟದಲ್ಲೇ ಒಂದು ಮನೆ ಕಟ್ಕೊಂಡಿಯಾರಲ್ಲ, ಒಂದು ಐವತ್ತರವತ್ತು ಲಕ್ಷ ಒಂದು ಕೋಟಿ ಖರ್ಚು ಮಾಡಿ ಆ ಮನೆಯಲ್ಲಿ ಬಂದಾಗ ಹೋದಾಗ ಉಳ್ಕೊತಾರೆ. ಇನ್ನು ಉಳಿದ ದಿನಗಳಲ್ಲಿ ಬೆಂಗಳೂರು, ಮೈಸೂರು, ಮೈಸೂರಲ್ಲೂ ಮನೆ ಇದೆ, ಬೆಂಗಳೂರು ಇದೆ. ಕರ್ಮ ಕರ್ಮಭೂಮಿ ಪಿರಿಯಾಪಟ್ಟಣ ಅಂತಕ್ಕಂಥದ್ದನ್ನು ಬಾಯಲ್ಲಿ ಹೇಳ್ಬೋದೇ ವಿನ ಕೃತಿಗಿಳಿಸಿಲ್ಲ ಅವರು. ಜನರ ಒತ್ತಡ ಇರುತ್ತೆ ಅನ್ನೋದು ದೂರದೃಷ್ಟಿಯಿಂದ ಆ ಒಂದು ನಿರ್ಧಾರ ತೊಗೊಂಡಿರ್ಬೇಕು.
ನೀವೇನು ಸಲಹೆ ಕೊಡ್ತಕ್ಕ
ಖಂಡಿತ ನನ್ನ ಜನರಿಗೆ ಅನುಕೂಲ ಆಗಬೇಕಲ್ಲ, ಜನರಿಗೆ ಅನುಕೂಲ ಆಗಬೇಕು ಅಂತ ಅಂದರೆ ಮಂತ್ರಿಗಳು ಸಿಕ್ಕಿ ನನ್ನ ಜನರಿಗೆ ಅವ್ರ ಕಷ್ಟ ಸುಖ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ಅವರು ಇಲ್ಲೇ ಇದ್ಕೊಂಡು ಬಗೆಹರಿಸಿದ್ರೆ ನನ್ನ ಜನರಿಗೆ ಅನುಕೂಲ ಮಾಡಿಕೊಟ್ಟಾಗಗ್ತದೆ.
ಸಿಗ್ಬೇಕಲ್ಲ ಮಂತ್ರಿಗಳು.
ರೈತರಿಗೆ, ಸಾರ್ವಜನಿಕವಾಗಿ, ಬಡವರಿಗೆ, ಬಲ್ಲಿದರಿಗೆ ಸಹಾಯ ಮಾಡಿದಾಗತ್ತೆ.
ನಿಮ್ಮನ್ನು ಟಾರ್ಗೆಟ್ ಮಾಡ್ತಕ್ಕಂಥ ಪ್ರವೃತ್ತಿ ಮುಂದುವರೆದ್ರೆ ನಿಮ್ಮ ಮುಂದಿನ ನಡೆ ಏನು ಅಂತ ಸರ್?
ನಾವು ಭಾಳ ತಾಳ್ಮೆಯಿಂದ ಶಾಂತಿಯುತವಾಗಿ ಅವರ ಆಡಳಿತದ ವೈಖರಿಯನ್ನು ದೂರದೃಷ್ಟಿಯಿಂದ ನೋಡ್ತಾ ಇದ್ದೀವಿ. ಇದೇ ರೀತಿ ದೇಶದ ರಾಜಕಾರಣಕ್ಕೆ ಹೆಚ್ಚು ಕಿಚ್ಚನ್ನು ಹಚ್ಚಿದರೆ ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ನಿರ್ಧಾರವನ್ನು ಮಾಡ್ತೀವಿ. ಕಾರ್ಯಕರ್ತರನ್ನು ಕರ್ಕೊಂಡೆ, ಕಾರ್ಯಕರ್ತರಿಗೆ ಈಗಾಗಲೇ ಕಾರ್ಯಕರ್ತರು ಎದ್ದು ನಿಂತು ಹೊರ ಹೊರಗಡೆ ಬರ್ಲಿಕ್ಕೆ ತಯಾರಾಗಿದ್ದಾರೆ. ನಾವೇನೇ ಕಾಯ್ದು ನೋಡೋಣ, ಒಂದೇ ಸಾರಿ ಒಂದು ತಪ್ಪು, ಎರಡು ತಪ್ಪು, ನೂರು ತಪ್ಪಿಗೆಲ್ಲ ಇದು ಮಾಡೋದು ಬೇಡ. ಸಾವಿರಾರು ತಪ್ಪುಗಳನ್ನ ಮಾಡಿದಾಗ ನಮ್ಮ ಪ್ರತಿಭಟನೆ ಆಗ್ಬೋದು, ಅವ್ರ ವಿರುದ್ಧವಾದಂಥ ಚಳುವಳಿ ಆಗ್ಬೋದು, ಹೋರಾಟ ಆಗ್ಬೋದು, ನಮಗೆ ನಾಳೆ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ ರಾಜಕೀಯವಾಗಿ.
ಹೋರಾಟ ನೀವೇನು ಹೆದರ್ಕೊಂಡು ಕೂರಲ್ಲ ಕೆ ಸುಜೇಶ್ ಅವರು.
ನಾನು ಯಾವುದೇ ಕಾರಣಕ್ಕೂ ಹೆದರಿ ಮನೆ ಸೇರುವಂಥದ್ದಾಗಲಿ, ಅವನ ಗೊಡ್ಡು ಬೆದರಿಕೆಗೆ ಭಯ ಪಡೋದಾಗಲಿ, ನನ್ನ ಜೀವನದಲ್ಲಿ ನಾನು ಮೈಗೂಡ್ಸ್ ಎರಡು ಬಾರಿ ಸೋಲನ್ನು ಕಂಡಿದ್ದರೂ ಮೂರು ಬಾರಿ ಅವ್ರನ್ನ ಎದುರಿಸ್ತೀವಿ ಅಂತಕ್ಕಂಥ ಆತ್ಮಸ್ಥೈರ್ಯವನ್ನು ನನಗೆ ಆ ಭಗವಂತ ಕೊಟ್ಟಿರ್ತಕ್ಕಂಥದ್ದು, ಮತ್ತು ನನ್ನ ಕಾರ್ಯಕರ್ತರು ನನ್ನ ಬೆನ್ನಿಂದ ಇರ್ತಕ್ಕಂಥದ್ದು, ಇವೆರಡೇ ನಮಗೆ ಶ್ರೀರಕ್ಷೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.